ಸರಿಸುಮಾರು 2008 2009ನೇ ಇಸ್ವಿ. ಆ ಹುಡುಗ ರಸ್ತೆಯಲ್ಲಿ ನಡ್ಕೊಂಡು ಹೋಗ್ತಿದ್ರೆ ಅವನನ್ನು ನೋಡಿ ಒಂದಷ್ಟು ಜನ ಆಡ್ಕೊಂಡು ನಗ್ತಿದ್ರು. ಅವನ ಸ್ನೇಹಿತರೆಲ್ಲ ಅವನನ್ನು ಗೇಲಿ ಮಾಡ್ತಿದ್ರು. ಕಾರಣ ಏನು ಅಂದರೆ, ಕೇವಲ 12 ವರ್ಷದ ಹುಡುಗನ ವೆಯ್ಟ್ ಅನ್ನೋದು ಬರೋಬ್ಬರಿ 90 kg ಆಗಿತ್ತು. ಈ ಓವರ್ ವೆಯ್ಟ್ ಅನ್ನೋದು ಆತನಿಗೆ, ಆತನ ಮನೆಯವರಿಗೆ ಬಹಳ ದೊಡ್ಡ ಸಮಸ್ಯೆಯಾಗಿತ್ತು. ಎಲ್ಲರೂ ಅವನನ್ನು ಆಡ್ಕೊಂಡು ನಗ್ತಿದ್ರು. ಇದು ಆ ಹುಡುಗನ ಸೆಲ್ಫ್ ಕಾನ್ಫಿಡೆನ್ಸ್ ಕಡಿಮೆ ಆಗೋದಕ್ಕೆ ಕಾರಣವಾಗಿತ್ತು. ಮನೆಯವರಿಗೆ ಮುಂದೆ ಇವನ ಭವಿಷ್ಯ ಹೇಗಪ್ಪ ಅನ್ನೋವಂಥ ಚಿಂತೆ ಮೂಡೋದಕ್ಕೆ ಶುರುವಾಗಿತ್ತು. ಆವತ್ತಿಗೆ ಸರಿಯಾಗಿ 11 ವರ್ಷಗಳ ನಂತರ ಆತನ ಸಾಧನೆಗೆ ಆ ಊರಿನ ಜನ ಆಡ್ಕೊಂಡು ನಗುತ್ತಿದ್ದವರು ಮಾತ್ರ ಅಲ್ಲ, ಇಡೀ ಭಾರತ ಬೆರಗಾಗಿತ್ತು. ಭಾರತದ ಕ್ರೀಡಾ ಕ್ಷೇತ್ರ ಮಾತ್ರ ಅಲ್ಲ, ಇಡೀ ಏಷ್ಯಾದಲ್ಲೇ ಮೊಟ್ಟ ಮೊದಲ ಬಾರಿಗೆ ಜಾವ್ಲಿನ್ ಥ್ರೋನಲ್ಲಿ ಚಿನ್ನದ ಪದಕವನ್ನು ಒಲಿಂಪಿಕ್ಸ್ನಲ್ಲಿ ಗೆದ್ದಂತಹ ಹೆಗ್ಗಳಿಕೆಗೆ ಅವರು ಪಾತ್ರರಾಗ್ತಾರೆ. ಟೋಕಿಯೋ ಒಲಿಂಪಿಕ್ಸಲ್ಲಿ ಇತಿಹಾಸದ ನಿರ್ಮಾಣ ಆಗುತ್ತೆ. ಕೊರಳಲ್ಲಿ ಚಿನ್ನದ ಪದಕವನ್ನು ಧರಿಸಿ ಕೈಯಲ್ಲಿ ಭಾರತದ ತ್ರಿವರ್ಣ ಧ್ವಜವನ್ನು ಎತ್ತಿ ಹಿಡಿದ ಆತ ಕೋಟಿಗೊಬ್ಬ ಅಲ್ಲ, ಶತಕೋಟಿಗೊಬ್ಬ, ಭಾರತದ ಹೆಮ್ಮೆ ನೀರಜ್ ಚೋಪ್ರಾ. ಇದೆಲ್ಲ ಕತೆ ಆರಂಭ ಆಗೋದು ಹರಿಯಾಣದ ಪಾಣಿಪತ್ ಜಿಲ್ಲೆಯ ಕಾಂಧ್ರಾ ಅನ್ನೋ ಅಂತ ಒಂದು ವಿಲೇಜಿಂದ. ಡಿಸೆಂಬರ್ 24, 1997ನೇ ಇಸ್ವಿ. ಆ ಗ್ರಾಮದಲ್ಲಿ ಕೃಷಿಯನ್ನು ಮಾಡ್ಕೊಂಡಿದ್ದಂಥ ಒಂದು ಜಾಯಿಂಟ್ ಫ್ಯಾಮಿಲಿಲಿ ಸತೀಶ್ ಕುಮಾರ್ ಹಾಗೆ ಸರೋಜಾದೇವಿ ದಂಪತಿಗಳಿಗೆ ಒಬ್ಬ ಗಂಡು ಮಗು ಹುಟ್ಟುತ್ತಾನೆ. ಆ ಮಗುವಿಗೆ ನೀರಜ್ ಅಂತ ಹೆಸರನ್ನು ಇಡ್ತಾರೆ. ನಂತರ ಇಬ್ಬರು ಹೆಣ್ಮಕ್ಳು ಹುಟ್ಟುತ್ತಾರೆ. ಹೀಗೆ ಇಬ್ಬರು ತಂಗಿಯರ ಮುದ್ದಿನ ಅಣ್ಣನಾಗಿ, ಮನೆಯ ಏಕೈಕ ಗಂಡು ಮಗುವಾಗಿ, ಆ ಜಾಯಿಂಟ್ ಫ್ಯಾಮಿಲಿಯ ಮೊಟ್ಟ ಮೊದಲ ಮಗುವಾಗಿ ನೀರಜ್ ಚೋಪ್ರಾ ಹುಟ್ಟುತ್ತಾರೆ. ಬಹಳ ಪ್ರೀತಿಯಿಂದ ಎಲ್ಲರೂ ಬೆಳೆಸ್ತಾರೆ. ಯಾಕಂದರೆ ಮೊದಲ ಮಗು ಮನೆಗೆ ಬಂದಾಗ ಸಂಭ್ರಮನೇ ಬೇರೆ ಇರುತ್ತೆ. ಎಷ್ಟು ಪ್ರೀತಿಯಿಂದ ಬೆಳೆಸ್ತಾರೆ ಅಂದರೆ, ಈ ಮಗು ಬೆಳೀತಿದ್ದ ಹಾಗೆ ಆ ಮಗುವಿನ ತೂಕ ಕೂಡ ಜಾಸ್ತಿ ಆಗ್ತಾನೆ ಹೋಗುತ್ತೆ. 11 ವರ್ಷ ಕಳೀತಿದ್ದಾಗ ಅವರ ತೂಕ ಬರೋಬ್ಬರಿ 90 kg ಆಗುತ್ತೆ. ಈಗ ಮನೆಯವರಿಗೆಲ್ಲ ಚಿಂತೆ ಶುರುವಾಗುತ್ತೆ. ಏನು ಮಾಡೋದಪ್ಪ, ಈ ಮಗುವಿನ ವೆಯ್ಟ್ ಇಷ್ಟು ಜಾಸ್ತಿ ಆಗಿದೆಯಲ್ಲ, ಇದನ್ನು ಹೇಗೆ ಕಡಿಮೆ ಮಾಡೋದು, ಜನ ಎಲ್ಲ ಆಡ್ಕೊಂಡು ನಗ್ತಾರಲ್ಲ ಅನ್ನೋ ಯೋಚನೆ ಬಂದಾಗ ಊರಿನ ಪಕ್ಕದಲ್ಲೇ ಇದ್ದಂಥ ಒಂದು ಜಿಮ್ಗೆ ಆತನನ್ನು ಸೇರಿಸ್ತಾರೆ, ವೆಯ್ಟನ್ನು ಸ್ವಲ್ಪ ಕಡಿಮೆ ಮಾಡಿಕೊಳ್ಳಿ ಅಂತ. ಅಲ್ಲೂ ಕೂಡ ದೊಡ್ಡ ಬದಲಾವಣೆ ಆಗದಿದ್ದಾಗ ಪಾಣಿಪತ್ನ ಸ್ಪೋರ್ಟ್ಸ್ ಅಥಾರಿಟಿ ಆಫ್ ಇಂಡಿಯಾದ ಸೆಂಟರ್ಗೆ ಸೇರಿಸ್ತಾರೆ. ಪಾಣಿಪತ್ನ ಶಿವಾಜಿ ಸ್ಟೇಡಿಯಮ್ಮಲ್ಲಿ ರನ್ನಿಂಗನ್ನು ಪ್ರಾಕ್ಟೀಸ್ ಮಾಡ್ತಿದ್ದ ಹುಡುಗನ ಮನಸ್ಸಲ್ಲಿದ್ದದ್ದು ಒಂದೇ, ಸ್ವಲ್ಪ ವೆಯ್ಟನ್ನು ಕಡಿಮೆ ಮಾಡ್ಕೊಳ್ಬೇಕು ಅನ್ನೋದು. ಮನೆಯವ್ರಿಗೆ ಕೂಡ ಅದೇ ಆಸೆ ಇರುತ್ತೆ. ಅದೇ ಸಂದರ್ಭದಲ್ಲಿ ಹರಿಯಾಣದ ಅಥ್ಲೀಟ್ ಜೈವೀರ್ ಚೌಧರಿ ಅವರು ಜಾವ್ಲಿನ್ ಥ್ರೋ ಮಾಡ್ತಿರೋದನ್ನು ಈತ ಕಾಣ್ತಾನೆ. ಅವನಿಗೆ ಕುತೂಹಲ ಮೂಡುತ್ತೆ, ಇದೇನಪ್ಪ ಜಾವ್ಲಿನನ್ನು ಇವರು ಇಷ್ಟು ದೂರ ಥ್ರೋ ಮಾಡ್ತಾರೆ ಅಂತ ಕುತೂಹಲದಿಂದ ನೋಡ್ತಿದ್ದಾಗ ಜೈವೀರ್ ಚೌಧರಿ ಅವರು ಅವನ ಕೈಗೆ ಒಂದು ಜಾವ್ಲಿನನ್ನು ಕೊಟ್ಟು ಥ್ರೋ ಮಾಡೋದಕ್ಕೆ ಹೇಳ್ತಾರೆ. ಮೊದಲ ಥ್ರೋವಲ್ಲೇ ಅಲ್ಲಿರೋರೆಲ್ಲ ಆಶ್ಚರ್ಯಚಕಿತರಾಗೋ ಹಾಗೆ ನೀರಜ್ ಚೋಪ್ರಾ ಮಾಡ್ತಾರೆ. ಈ ಹುಡುಗನಲ್ಲಿ ಅಪಾರವಾದ ಪ್ರತಿಭೆ ಇದೆ, ಇವನ ಕೈಯಲ್ಲಿ ಅದ್ಭುತವಾದ ಶಕ್ತಿ ಇದೆ ಅಂತ ಆಗಲೇ ಜೈವೀರ್ ಚೌಧರಿ ಅವ್ರಿಗೆ ಅನ್ಸುತ್ತೆ. ಜಾವ್ಲಿನ್ ಥ್ರೋವನ್ನು ಮುಂದುವರ್ಸು, ಇದರಲ್ಲೇ ನೀನು ಟ್ರೈನಿಂಗನ್ನು ಪಡ್ಕೋ ಅಂತ ಅವ್ರು ಹೇಳ್ತಾರೆ. ಆದರೆ ಮನೆಯಲ್ಲಿ ಸಾಕಷ್ಟು ಕಷ್ಟಗಳು, ಕೃಷಿಯನ್ನು ಮಾಡ್ತಿದ್ದವರು ಆ್ಯಂಡ್ ಇವರಿಗೆ ಜಾವ್ಲಿನನ್ನು ಕೊಡಿಸೋದೇ ಬಹಳ ಕಷ್ಟ ಆಗಿರುತ್ತೆ. ಆದರೂ ಕೂಡ ಅವರ ತಂದೆ ಹೇಗೋ ಹಣ ಒಟ್ಟುಗೂಡಿಸಿ ಜಾವ್ಲಿನನ್ನು ಪರ್ಚೇಸ್ ಮಾಡಿ ಕೊಡ್ತಾರೆ. ಅಲ್ಲಿಂದ ನೀರಜ್ ಚೋಪ್ರಾ ಅವರ ಬದುಕಿನ ಹೊಸ ಅಧ್ಯಾಯದ ಆರಂಭ ಆಗುತ್ತೆ. 13 ವರ್ಷ ಆಗ್ತಿದ್ದ ಹಾಗೆ ಪಂಚಕುಲಾದಲ್ಲಿರುವಂಥ ಸ್ಪೋರ್ಟ್ಸ್ ಕಾಂಪ್ಲೆಕ್ಸ್ಗೆ ಅವರನ್ನು ಸೇರಿಸ್ತಾರೆ. 2012ನೇ ಇಸ್ವಿ ನ್ಯಾಷನಲ್ ಜೂನಿಯರ್ ಅಥ್ಲೆಟಿಕ್ಸ್ ಚಾಂಪಿಯನ್ಶಿಪ್ ಲಕ್ನೋದಲ್ಲಿ ನಡೆದಾಗ ಅಲ್ಲಿ ನೀರಜ್ ಚೋಪ್ರಾ ಗೋಲ್ಡ್ ಮೆಡಲನ್ನು ಗೆಲ್ತಾರೆ. 2014ನೇ ಇಸ್ವಿ ಬ್ಯಾಂಕಾಕಲ್ಲಿ ವರ್ಲ್ಡ್ ಯೂತ್ ಚಾಂಪಿಯನ್ಶಿಪ್ ನಡೆಯುತ್ತೆ. ಅಲ್ಲಿ ನೀರಜ್ ಚೋಪ್ರಾ ಮೊಟ್ಟ ಮೊದಲ ಅಂತಾರಾಷ್ಟ್ರೀಯ ಪದಕವನ್ನು, ಸಿಲ್ವರ್ ಮೆಡಲನ್ನು ಗೆಲ್ತಾರೆ. 2015ನೇ ಇಸ್ವಿಯಲ್ಲಿ All India Inter University Athletics ಮೀಟಲ್ಲಿ Neeraj Chopra 81.04 ಮೀಟರ್ಸ್ನಷ್ಟು ದೂರಕ್ಕೆ ಜಾವ್ಲಿನ್ ಥ್ರೋ ಅನ್ನು ಮಾಡೋದರ ಮೂಲಕ ಒಂದು ಹೊಸ ರಾಷ್ಟ್ರೀಯ ದಾಖಲೆಯನ್ನು ಮಾಡ್ತಾರೆ. 2016ನೇ ಇಸ್ವಿ ಪೋಲೆಂಡಲ್ಲಿ ವರ್ಲ್ಡ್ ಅಂಡರ್-20 ಚಾಂಪಿಯನ್ಶಿಪ್ ನಡೆಯುತ್ತೆ. ಅಲ್ಲಿ 86.48 ಮೀಟರ್ಸ್ನಷ್ಟು ದೂರ ಜಾವ್ಲಿನನ್ನು ಥ್ರೋ ಮಾಡೋದರ ಮೂಲಕ ವರ್ಲ್ಡ್ ರೆಕಾರ್ಡನ್ನು ಮಾಡ್ತಾರೆ. ಈ ಒಂದು ರೆಕಾರ್ಡನ್ನು ಮಾಡಿದಂಥ ಮೊಟ್ಟ ಮೊದಲ ಭಾರತದ ಅಥ್ಲೀಟ್ ಅನ್ನೋವಂಥ ಒಂದು ಹೆಗ್ಗಳಿಕೆಗೆ ಕೂಡ ನೀರಜ್ ಚೋಪ್ರಾ ಪಾತ್ರರಾಗ್ತಾರೆ. 2017ರ ಏಷ್ಯನ್ ಅಥ್ಲೆಟಿಕ್ಸ್ ಚಾಂಪಿಯನ್ಶಿಪ್ಪಲ್ಲೂ ಕೂಡ ನೀರಜ್ ಚೋಪ್ರಾ ಚಿನ್ನದ ಪದಕವನ್ನು ಪಡೀತಾರೆ. ಆ್ಯಂಡ್ ಅವರ ಸಾಧನೆಯ ಮುಕುಟಕ್ಕೆ ಒಂದು ಮಹತ್ತರವಾದ ಗರಿ ಸಿಕ್ಕಿದ್ದು 2018ರ ಆಗಸ್ಟ್ ತಿಂಗಳು. 2018ರ ಆಗಸ್ಟ್ ತಿಂಗಳು ಏಷ್ಯನ್ ಗೇಮ್ಸಲ್ಲಿ ನೀರಜ್ ಚೋಪ್ರಾ ಜಾವ್ಲಿನ್ ಥ್ರೋನಲ್ಲಿ ಮೊಟ್ಟ ಮೊದಲ ಬಾರಿಗೆ ಭಾರತದ ಅಥ್ಲೀಟ್ ಒಬ್ಬರು ಏಷ್ಯನ್ ಗೇಮ್ಸಲ್ಲಿ ಗೋಲ್ಡ್ ಮೆಡಲನ್ನು ಗೆದ್ದಂಥ ದಾಖಲೆಯನ್ನು ಮಾಡ್ತಾರೆ. ಅವರ ಎಲ್ಲ ಸಾಧನೆಗಳನ್ನು ಕಂಡ ಇಂಡಿಯನ್ ಆರ್ಮಿ ಅವರನ್ನು ಜೂನಿಯರ್ ಕಮಿಷನ್ಡ್ ಆಫೀಸರ್ ಆಗಿ ನೇಮಕವನ್ನು ಮಾಡುತ್ತೆ. ಅವರ ಟ್ರೈನಿಂಗ್ಗೆ ಹಾಗೆ ಮನೆಯ ಆರ್ಥಿಕ ಸಮಸ್ಯೆಗಳಿಗೆ ಒಂದಿಷ್ಟು ಬೆಂಬಲ ಸಿಗುತ್ತೆ. ಏಷ್ಯನ್ ಗೇಮ್ಸಲ್ಲಿ ಗೋಲ್ಡ್ ಮೆಡಲ್ ಗೆದ್ದ ನಂತರ ನೀರಜ್ ಚೋಪ್ರಾ ಅವರ ಮುಂದಿನ ಗುರಿ ಟೋಕಿಯೋ ಒಲಿಂಪಿಕ್ಸ್ ಆಗಿತ್ತು. ಟೋಕಿಯೋ ಒಲಿಂಪಿಕ್ಸ್ಗೆ ಟ್ರೈನಿಂಗನ್ನು ಪಡ್ಕೊಳ್ಳುವಂಥ ಸಂದರ್ಭದಲ್ಲೇ ಜಾವ್ಲಿನ್ ಥ್ರೋ ಮಾಡುವಂಥ ಅವರ ಬಲಗೈಯಲ್ಲಿ ನೋವಿನ ಸಮಸ್ಯೆ ಕಾಣಿಸ್ಕೊಳ್ಳುತ್ತೆ, ಸರ್ಜರಿ ಕೂಡ ಆಗುತ್ತೆ. ಬರೋಬ್ಬರಿ 8 ತಿಂಗಳುಗಳ ಕಾಲ ಅವರು ಯಾವುದೇ ಕಾಂಪಿಟೇಷನ್ನಲ್ಲಿ ಪಾರ್ಟಿಸಿಪೇಟ್ ಮಾಡೋದಕ್ಕೆ ಸಾಧ್ಯ ಆಗದಿರೋಂಥ ಪರಿಸ್ಥಿತಿ. ಇಂತಹ ಸಂದರ್ಭದಲ್ಲೂ ಕೂಡ ನೀರಜ್ ಚೋಪ್ರಾ ಆತ್ಮವಿಶ್ವಾಸವನ್ನು ಕಳ್ಕೊಳ್ಳಲ್ಲ. ಯಾಕೆ ಅಂತ ಹೇಳಿದ್ರೆ ನೀರಜ್ ಚೋಪ್ರಾ ಅವರ ಗುರಿ ಅಚಲವಾಗಿತ್ತು. ಒಲಿಂಪಿಕ್ಸಲ್ಲಿ ಭಾರತಕ್ಕೆ ಪದಕವನ್ನು ಗೆಲ್ಲಲೇಬೇಕೆಂಬ ಸಂಕಲ್ಪ ಅವರ ಮನಸ್ಸಲ್ಲಿತ್ತು.
ಅದಮ್ಯವಾದ ಉತ್ಸಾಹ, ನಿಖರವಾದ ಗುರಿ, ಅಪಾರವಾದ ಆತ್ಮವಿಶ್ವಾಸದ ಚಿಲುಮೆಯಾಗಿರೋ ನೀರಜ್ ಚೋಪ್ರಾ ನೋವಿನ ದಿನಗಳಿಂದ ಹೊರಗೆ ಬಂದು ಒಲಿಂಪಿಕ್ಸ್ಗೆ ಪೂರ್ವ ತಯಾರಿಯನ್ನು ಆರಂಭ ಮಾಡ್ತಾರೆ. ಆದರೆ ಕೋವಿಡ್ ಸಂಕಷ್ಟದ ದಿನಗಳಲ್ಲಿ ಅವರು ಅಂದ್ಕೊಂಡ ಹಾಗೆ ಅವರಿಗೆ ಟ್ರೈನಿಂಗನ್ನು ಪಡೆಯೋದಕ್ಕೆ ಸಾಧ್ಯ ಆಗಲ್ಲ. ಆದರೂ ಕೂಡ ಟೋಕಿಯೋ ಒಲಿಂಪಿಕ್ಸ್ 2021ರ ಆಗಸ್ಟ್ 4ನೇ ತಾರೀಕು ಒಲಿಂಪಿಕ್ಗೆ ಪಾದಾರ್ಪಣೆಯನ್ನು ಮಾಡಿದಂಥ ನೀರಜ್ ಚೋಪ್ರಾ ಜಪಾನ್ ನ್ಯಾಷನಲ್ ಸ್ಟೇಡಿಯಮ್ಮಲ್ಲಿ ಕ್ವಾಲಿಫೈಯಿಂಗ್ ರೌಂಡಲ್ಲಿ ನೀರಜ್ ಚೋಪ್ರಾ 86.65 ಮೀಟರ್ಸ್ನಷ್ಟು ದೂರಕ್ಕೆ ಜಾವ್ಲಿನ್ ಥ್ರೋ ಮಾಡೋದರ ಮೂಲಕ ಫೈನಲ್ಗೆ ಅರ್ಹತೆಯನ್ನು ಪಡ್ಕೊಳ್ತಾರೆ. ಆಗಸ್ಟ್ 7, 2021ನೇ ಇಸ್ವಿ. ಭಾರತ ಎಂದೂ ಮರೆಯದ ಕ್ಷಣಗಳಿಗೆ ಟೋಕಿಯೋ ಒಲಿಂಪಿಕ್ಸ್ನಲ್ಲಿ ನೀರಜ್ ಚೋಪ್ರಾ ಕಾರಣರಾಗ್ತಾರೆ. ಕೈಯಲ್ಲಿ ಜಾವ್ಲಿನನ್ನು ಹಿಡಿದು ನೀರಜ್ ಚೋಪ್ರಾ ಥ್ರೋ ಮಾಡ್ತಾರೆ. ಬಿಲ್ಲಿಂದ ಬಿಟ್ಟ ಬಾಣದ ಹಾಗೆ ಹೊರಟ ಜಾವ್ಲಿನ್ ಬರೋಬ್ಬರಿ 87.58 ಮೀಟರ್ಸ್ನಷ್ಟು ದೂರ ತಲುಪಿತ್ತು. ನೀರಜ್ ಚೋಪ್ರಾ ಅವರ ಕೊರಳಲ್ಲಿ ಚಿನ್ನದ ಪದಕ ರಾರಾಜಿಸಿತ್ತು. ಒಲಿಂಪಿಕ್ಸ್ನ ಇತಿಹಾಸದಲ್ಲೇ ಮೊಟ್ಟ ಮೊದಲ ಬಾರಿಗೆ ಭಾರತದ ಅಥ್ಲೀಟ್ ಒಬ್ಬರು ಜಾವ್ಲಿನ್ ಥ್ರೋನಲ್ಲಿ ಗೋಲ್ಡ್ ಮೆಡಲನ್ನು ಗೆದ್ದಂಥ ಐತಿಹಾಸಿಕ ದಾಖಲೆಯನ್ನು ನೀರಜ್ ಚೋಪ್ರಾ ಮಾಡ್ತಾರೆ. ಅಲ್ಲಿಂದ ನೀರಜ್ ಚೋಪ್ರಾ ಮತ್ತೆ ಹಿಂತಿರುಗಿ ನೋಡಲೇ ಇಲ್ಲ. 2022ರಲ್ಲಿ ಫಿನ್ಲ್ಯಾಂಡಲ್ಲಿ ನಡೆದಂಥ ಪಾವೋ ನೂರ್ಮಿ ಗೇಮ್ಸಲ್ಲಿ 89.30 ಮೀಟರ್ಸ್ನಷ್ಟು ದೂರ ಜಾವ್ಲಿನ್ ಥ್ರೋ ಮಾಡಿ ಗೋಲ್ಡ್ ಮೆಡಲನ್ನು ಗೆಲ್ತಾರೆ. 2022ರ ಸ್ಟಾಕ್ಹೋಮ್ ಡೈಮಂಡ್ ಲೀಗ್ನಲ್ಲೂ ಗೋಲ್ಡ್ ಮೆಡಲನ್ನು ಗೆದ್ದಂಥ ನೀರಜ್ ಚೋಪ್ರಾ ಅವರು 2022ರ ವರ್ಲ್ಡ್ ಅಥ್ಲೆಟಿಕ್ಸ್ ಚಾಂಪಿಯನ್ಶಿಪ್ಪಲ್ಲಿ ಸಿಲ್ವರ್ ಮೆಡಲನ್ನು ಗೆಲ್ತಾರೆ. 2023ರ ದೋಹಾ ಡೈಮಂಡ್ ಲೀಗಲ್ಲಿ ಗೋಲ್ಡ್ ಮೆಡಲನ್ನು ಪಡೆದಂಥ ನೀರಜ್ ಚೋಪ್ರಾ ಜಾವ್ಲಿನ್ ಥ್ರೋನಲ್ಲಿ ವರ್ಲ್ಡ್ ನಂಬರ್ 1 ಆಗ್ತಾರೆ. ನಂತರ ಆಗಸ್ಟ್ 28, 2023ರಲ್ಲಿ ವರ್ಲ್ಡ್ ಅಥ್ಲೆಟಿಕ್ಸ್ ಚಾಂಪಿಯನ್ಶಿಪ್ಪಲ್ಲಿ ಗೋಲ್ಡ್ ಮೆಡಲನ್ನು ಪಡೆದಂಥ ಭಾರತದ ಮೊಟ್ಟ ಮೊದಲ ಅಥ್ಲೀಟ್ ಅನ್ನುವಂಥ ಐತಿಹಾಸಿಕ ದಾಖಲೆಯನ್ನು ಮಾಡ್ತಾರೆ. ಈಗ ಪ್ಯಾರಿಸ್ ಒಲಿಂಪಿಕ್ಸ್ನ ಜಾವ್ಲಿನ್ ಥ್ರೋ ಅರ್ಹತಾ ಸುತ್ತಿನಲ್ಲಿ ಫಸ್ಟ್ ಅಟೆಂಪ್ಟಲ್ಲೇ ಫೈನಲ್ಗೆ ಅರ್ಹತೆಯನ್ನು ಪಡೆದಿರೋ ನೀರಜ್ ಚೋಪ್ರಾ ಮತ್ತೆ ಇತಿಹಾಸದ ನಿರ್ಮಾಣವನ್ನು ಮಾಡಲಿ. ಭಾರತದ ಅಥ್ಲೆಟಿಕ್ಸ್ನ ಇತಿಹಾಸದ ಪುಟಗಳಲ್ಲಿ ಸುವರ್ಣಾಕ್ಷರಗಳಲ್ಲಿ ಬರೆದಿಡೋ ಸಾಧನೆಯನ್ನು ಮಾಡಿದಂಥ ನೀರಜ್ ಚೋಪ್ರಾ ದೇಶದ ಹೆಸರನ್ನು ಕ್ರೀಡಾ ಕ್ಷೇತ್ರದಲ್ಲಿ ಇನ್ನಷ್ಟು ಬೆಳಗಿಸಲಿ ಅನ್ನೋದು ಎಲ್ಲ ಕ್ರೀಡಾ ಪ್ರೇಮಿಗಳ ಹಾರೈಕೆ.